ಕಟೀಲ್ ಅಥವಾ ಕಟೀಲು ಕರ್ನಾಟಕ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ದೇವಾಲಯ. ಇದು ಮಂಗಳೂರಿನಿಂದ ಸುಮಾರು ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಹಿಂದೂ ಧರ್ಮದ ಪವಿತ್ರ ದೇವಾಲಯಗಳಲ್ಲಿ ಒಂದು. ಇಲ್ಲಿನ ಪ್ರಮುಖ ಆಕರ್ಷಣೆ ಶ್ರೀ ದುರ್ಗಾ ಪರಮೇಶ್ವರಿ ದೇವಾಲಯ. ಪವಿತ್ರವಾದ ನಂದಿನಿ ನದಿಯ ಮಧ್ಯದಲ್ಲಿ ಐತಿಹಾಸಿಕ ದೃಶ್ಯಾವಳಿಗಳ ಮತ್ತು ಆಕರ್ಷಣೀಯ ಹಚ್ಚ ಹಸಿರಿನ ವನಸಿರಿಯ ಮಧ್ಯೆ ಇರುವ ಪವಿತ್ರ ದೇವಾಲಯ ಇದು. ದುರ್ಗಾ ಪರಮೇಶ್ವರಿ ದೇವಿಯ ಆಶೀರ್ವಾದ ಪಡೆಯಲು ಪ್ರತಿನಿತ್ಯ ಸಹಸ್ರಾರು ಭಕ್ತಾದಿಗಳು ಕಟೀಲಿಗೆ ಭೇಟಿ ನೀಡ್ತಾನೆ ಇರ್ತಾರೆ. ಇನ್ನು ಕಟೀಲಿನ ಇತಿಹಾಸ ಮಹತ್ವವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ದುರ್ಗಾದೇವಿಯು ಶುಂಭ ಮತ್ತು ನಿಶುಂಭರನ್ನು ಕೊಂದಾಗ ಮಂತ್ರಿಗಳಲ್ಲಿ ಒಬ್ಬನಾದ ಅರುಣಾಸುರ ಎಂಬುವನು ಯುದ್ಧಭೂಮಿಯಿಂದ ಓಡಿ ಹೋಗಿ ತನ್ನ ಪ್ರಾಣವನ್ನು ಉಳಿಸಿಕೊಂಡನು. ನಂತರ ಅವನು ರಾಕ್ಷಸರ ನಾಯಕನಾದನು. ಅವನು ಋಷಿಗಳಿಗೆ ಅವರ ಯಜ್ಞಗಳನ್ನು ಮಾಡುವಲ್ಲಿ ತೊಂದರೆಯನ್ನು ಕೊಡ್ತಾ ಇದ್ದ. ಪರಿಣಾಮವಾಗಿ ದೇವತೆಗಳು ಮಳೆಯನ್ನು ನಿಲ್ಲಿಸಿದರು. ಇದು ಭೂಮಿಯ ಮೇಲೆ ನೀರು ಮತ್ತು ಆಹಾರ ಧಾನ್ಯಗಳ ಸಂಪೂರ್ಣ ಕೊರತೆಯನ್ನು ಉಂಟು ಮಾಡುವಂತೆ ಆಯಿತು. ಮಹರ್ಷಿ ಜಾಬಾಲಿಯು ಜನರ ಕರುಣಾಜನಕ ಪರಿಸ್ಥಿತಿಗಳಿಂದ ಪ್ರೇರಿತರಾದ ಮಹಾನ್ ಋಷಿಯು ದೇವತೆಗಳನ್ನು ಸಮಾಧಾನಪಡಿಸಲು ಯಜ್ಞವನ್ನು ಮಾಡಲು ನಿರ್ಧರಿಸ್ತಾರೆ. ಅವರು ಯ ದೇವೇಂದ್ರನ ಬಳಿ ಒಂದು ಕಾಮಧೇನುವನ್ನು ತನ್ನೊಂದಿಗೆ ಆಚರಣೆಗೋಸ್ಕರ ಕಳುಹಿಸುವಂತೆ ವಿನಂತಿಸ್ತಾರೆ. ಕಾಮಧೇನುವು ವರುಣಲೋಕಕ್ಕೆ ಹೋಗಿದ್ದರಿಂದ ದೇವೇಂದ್ರನು ತನ್ನ ಉದ್ದೇಶಿತ ಯಜ್ಞದಲ್ಲಿ ಹೋಮಧೇನುವನ್ನಾಗಿ ಆಚರಣೆಗಾಗಿ ಸಾಂಕೇತಿಕ ಹಸುವನ್ನಾಗಿ ಕೊಡಲು ಕಾಮಧೇನುವಿನ ಮಗಳು ನಂದಿನಿಯನ್ನ ತೆಗೆದುಕೊಂಡು ಹೋಗಲು ಋಷಿಗೆ ಅನುಮತಿಯನ್ನು ನೀಡ್ತಾನೆ. ಜಾಬಾಲಿ ನಂದಿನಿಯ ಬಳಿಗೆ ಹೋಗಿ ತನ್ನ ಕೋರಿಕೆಯನ್ನ ಮುಂದಿಡ್ತಾನೆ. ಪ್ರತ್ಯುತ್ತರವಾಗಿ ನಂದಿನಿ ಭೂಮಿಯನ್ನು ಮತ್ತು ಅಲ್ಲಿನ ಜನರನ್ನ ನಿಂದಿಸ್ತಾಳೆ ಮತ್ತು ಅವನೊಂದಿಗೆ ಹೋಗಲು ನಿರಾಕರಣೆಯನ್ನು ಮಾಡ್ತಾಳೆ. ನಂದಿನಿಯು ತನ್ನ ನಿರಾಕರಣೆಯಲ್ಲಿ ದೃಢವಾಗಿರೋದನ್ನು ಕಂಡ ಮುನಿ ಆಕೆಯನ್ನ ಭೂಮಿಯ ಮೇಲೆ ನದಿಯಾಗಿ ಹರಿಯುವಂತೆ ಶಾಪವನ್ನು ಕೊಟ್ಟು ಬಿಡ್ತಾನೆ. ನಂದಿನಿಯು ಕರುಣೆಗಾಗಿ ಜಾಬಾಲಿಯನ್ನ ಪ್ರಾರ್ಥಿಸ್ತಾಳೆ. ಕರುಣಾಮಯಿ ಮುನಿಯು ನಂದಿನಿಯ ಕೋರಿಕೆಯನ್ನ ಮನ್ನಿಸಿ ಶಾಪದಿಂದ ಮುಕ್ತಿ ಪಡೆಯಲು ಆದಿಶಕ್ತಿಯನ್ನ ಪ್ರಾರ್ಥಿಸುವಂತೆ ಅವಳಿಗೆ ಸಲಹೆಯನ್ನ ನೀಡ್ತಾರೆ. ಅದರಂತೆಯೇ ನಂದಿನಿಯು ಆದಿಶಕ್ತಿಯನ್ನ ಪ್ರಾರ್ಥಿಸ್ತಾಳೆ. ಅವಳ ಆಳವಾದ ಧ್ಯಾನದಿಂದ ಸಂತೋಷಗೊಂಡ ದೇವಿಯು ನಂದಿನಿಯ ಮುಂದೆ ಕಾಣಿಸಿಕೊಳ್ತಾಳೆ ಮತ್ತು ಶಾಪದ ಪರಿಣಾಮವಾಗಿ ಅವಳು ನದಿಯಾಗಿ ಹರಿಯಬೇಕೆಂದು ಹೇಳ್ತಾಳೆ. ಏಕೆಂದರೆ ಪವಿತ್ರ ಋಷಿಯ ವಾಕ್ಯವನ್ನು ಯಾರೂ ಉಲ್ಲಂಘಿಸಲು ಸಾಧ್ಯವಿಲ್ಲ. ಆದರೆ ಅವಳು, ನಾನು ಸರಿಯಾದ ಸಮಯದಲ್ಲಿ ನಿಮ್ಮ ಮಗಳಾಗಿ ಹುಟ್ಟುತ್ತೇನೆ ಮತ್ತು ಈ ಶಾಪದಿಂದ ನಿನ್ನನ್ನು ಶುದ್ಧೀಕರಿಸ್ತೇನೆ ಅಂತ ಹೇಳ್ತಾಳೆ ದೇವಿ. ಈ ಆಶ್ವಾಸನೆಯಿಂದ ಸಂತುಷ್ಟಳಾದ ನಂದಿನಿ ಮಾಘ ಶುದ್ಧ ಪೌರ್ಣಿಮೆಯ ದಿನ ಕನಕಗಿರಿಯಿಂದ ನದಿಯಾಗಿ ಹೊರಹೊಮ್ಮಿ ಭೂಮಿಯನ್ನು ಮತ್ತೊಮ್ಮೆ ಹಸಿರಾಗಿಸ್ತಾಳೆ. ಈ ಮಧ್ಯೆ ಅರುಣಾಸುರನು ಬ್ರಹ್ಮನಿಂದ ವರವನ್ನ ಪಡೆದುಕೊಳ್ತಾನೆ. ಅದು ಅವನನ್ನು ತ್ರಿಮೂರ್ತಿಗಳು, ದೇವತೆಗಳು, ಪುರುಷರು ಅಥವಾ ಮಹಿಳೆಯರು ಅಥವಾ ಯಾವುದೇ ಎರಡು ಕಾಲಿನ ಅಥವಾ ನಾಲ್ಕು ಕಾಲಿನ ಪ್ರಾಣಿಗಳು ಮತ್ತು ಜೀವಿಗಳಿಂದ ಸಾವಿನ ಭಯದಿಂದ ಮುಕ್ತಿಗೊಳಿಸಿರುತ್ತೆ. ಸರಸ್ವತಿ ದೇವಿಯು ಆತನನ್ನ ಗಾಯತ್ರಿ ಮಂತ್ರವನ್ನ ನೀಡಿ ಅನುಗ್ರಹಿಸಿರ್ತಾಳೆ. ಇವೆಲ್ಲವೂ ಅವನನ್ನ ಅತ್ಯಂತ ಶಕ್ತಿಶಾಲಿಯನ್ನಾಗಿ ಮಾಡಿರುತ್ತೆ. ಅವನು ದೇವತೆಗಳನ್ನ ಸೋಲಿಸಿ ಸ್ವರ್ಗವನ್ನ ಗೆಲ್ತಾನೆ. ವಿನಾಶಕಾರಿ ಸೋಲಿನಿಂದ ಹತಾಶರಾದ ದೇವತಾ ತ್ರಿಮೂರ್ತಿಗಳು ಜೊತೆಗೆ ಆದಿಶಕ್ತಿಯನ್ನ ರಕ್ಷಿಸಲು ಮನವಿಯನ್ನ ಮಾಡ್ತಾರೆ. ಅರುಣಾಸುರನನ್ನು ಗಾಯತ್ರಿ ಮಂತ್ರವನ್ನು ಪಠಿಸದಂತೆ ತಡೆಯುವವರೆಗೆ ಅವಳು ಅವನನ್ನು ನಾಶ ಮಾಡಲು ಸಾಧ್ಯವಿಲ್ಲ ಎಂದು ದೇವಿ ಹೇಳ್ತಾಳೆ. ಗಾಯತ್ರಿಯ ಧ್ಯಾನದಿಂದ ಅರುಣಾಸುರನನ್ನ ವಿಚಲಿತಗೊಳಿಸಲು ಬೃಹಸ್ಪತಿಯನ್ನ ಕಳುಹಿಸಲು ಮತ್ತು ಗಾಯತ್ರಿ ಪಠಣವನ್ನ ತೊಡೆದು ಹಾಕಲು ಅವಳು ಅವನನ್ನು ಕೊಲ್ಲಲು ಸಾಧ್ಯವಾಗುತ್ತದೆ ಎಂಬುದನ್ನು ದೇವಿ ತಿಳಿಸ್ತಾಳೆ. ಬೃಹಸ್ಪತಿಯು ಅರುಣಾಸುರನ ಬಳಿಗೆ ಬಂದು ಅವನನ್ನ ಹೊಗಳಿ ಅವನ ಕಿವಿಗೆ ವಿಷವನ್ನ ಹಾಕಿ ಮತ್ತು ಅವನ ಧ್ಯಾನದಿಂದ ಅವನನ್ನು ಬೇರೆಡೆಗೆ ತಿರುಗಿಸುವಲ್ಲಿ ಯಶಸ್ವಿಯೂ ಆಗ್ತಾನೆ. ಈಗ ಅರುಣಾಸುರನು ತಾನು ದೇವರಿಗಿಂತ ಹೆಚ್ಚು ಎಂದು ಭಾವಿಸುತ್ತಾನೆ ಮತ್ತು ತನ್ನ ಪ್ರಜೆಗಳಿಗೆ ತನ್ನನ್ನು ಪೂಜಿಸುವಂತೆ ಆದೇಶವನ್ನು ನೀಡಿರ್ತಾನೆ. ಇಷ್ಟು ಮಾತ್ರವಲ್ಲದೆ ಋಷಿಗಳನ್ನ ತೊಂದರೆಗೂ ಈಡು ಮಾಡಿರ್ತಾನೆ, ಅವರ ಯಜ್ಞಗಳನ್ನ ಹಾಳು ಮಾಡ್ತಾ ಇರ್ತಾನೆ. ದೇವತೆಗಳಿಗೆ ವಾಗ್ದಾನ ಮಾಡಿದಂತೆ ದೇವಿಯು ಮೋಹಿನಿ ಎಂಬ ಮೋಹಕ ಮಹಿಳೆಯ ಆಕಾರವನ್ನ ತೆಗೆದುಕೊಂಡು ಅರುಣಾಸುರನ ಉದ್ಯಾನವನದಲ್ಲಿ ಅಲೆದಾಡಲು ಪ್ರಾರಂಭಿಸ್ತಾಳೆ. ಅರುಣಾಸುರನ ಮಂತ್ರಿಗಳಾದ ಚಂಡ ಮತ್ತು ಪ್ರಚಂಡರು ಆಕೆಯನ್ನ ನೋಡ್ತಾರೆ. ಆಕೆಯನ್ನ ನೋಡಿ ಆಕೆಯ ಸೌಂದರ್ಯಕ್ಕೆ ಮರುಳಾಗ್ತಾರೆ. ಈಕೆಯ ಸೌಂದರ್ಯದ ವಿಷಯವನ್ನ ತನ್ನ ರಾಕ್ಷಸ ರಾಜ ಅರುಣಾಸುರನಿಗೂ ಬಂದು ವಿವರಣೆಯನ್ನ ಮಾಡ್ತಾರೆ. ಆ ವಿವರಣೆಯನ್ನೇ ಕೇಳಿ ಮರುಳಾದ ಈ ಅರುಣಾಸುರ ರಾಕ್ಷಸನು ಆಕೆಯನ್ನ ಮದುವೆಯಾಗಬೇಕು ಅಂತ ಬಯಸ್ತಾನೆ. ಹೀಗಿದ್ದಾಗ ಅರುಣಾಸುರನು ದೇವಿಯ ಬಳಿ ಬಂದು ತನ್ನನ್ನು ಮದುವೆಯಾಗಬೇಕು ಎಂದು ಕೇಳ್ಕೊತಾನೆ. ಹೀಗಿದ್ದಾಗ ದೇವಿಯು ಆಗುವುದಿಲ್ಲ ಎಂದು ಪರಸ್ಪರ ಯುದ್ಧವು ಪ್ರಾರಂಭವಾಗುತ್ತದೆ. ದೇವಿಯು ಹೀಗೆ ಹೇಳಿದಾಗ ಅವನು ಕೋಪವನ್ನು ಮಾಡ್ಕೊತಾನೆ. ಅವನು ಅವಳನ್ನ ಬಿರುಗಾಳಿಯಿಂದ ಕರೆದೊಯ್ಯಲು ಪ್ರಯತ್ನಿಸ್ತಾನೆ. ಅವಳು ಆಗ ಬಿರುಗಾಳಿಯಿಂದ ತಪ್ಪಿಸಿಕೊಳ್ಳಲು ಬಂಡೆಯೊಳಗೆ ಕಣ್ಮರೆಯಾಗ್ತಾಳೆ. ಕೋಪದಿಂದ ಅರುಣಾಸುರನು ತನ್ನ ಖಡ್ಗದಿಂದ ಬಂಡೆಯನ್ನ ಜೋರಾಗಿ ಹೊಡಿತಾನೆ. ಇದ್ದಕ್ಕಿದ್ದಂತೆ ಜೇನುನೊಣಗಳ ದೊಡ್ಡ ಸಮೂಹವೇ ಬಂಡೆಯಿಂದ ಹೊರಹೊಮ್ಮುತ್ತೆ ಮತ್ತು ಅವನನ್ನ ಕಚ್ಚಲು ಪ್ರಾರಂಭ ಮಾಡುತ್ತೆ. ದೇವಿಯು ಭ್ರಮರ ಎಂಬ ದೊಡ್ಡ ಉಗ್ರ ಜೇನುನೊಣದ ರೂಪವನ್ನ ತೆಗೆದುಕೊಂಡು ಅವನ ಕೊನೆಯ ಉಸಿರಿನವರೆಗೂ ಅವನನ್ನ ಪದೇ ಪದೇ ಕುಟುಕ್ತಾಳೆ. ಈಗ ದೇವತೆಗಳು ಮತ್ತು ಜಾಬಾಲಿಯ ನೇತೃತ್ವದ ಋಷಿಗಳು ದೇವಲೋಕದ ಕಲ್ಪವೃಕ್ಷದಿಂದ ತಂದ ಕೋಮಲ ತೆಂಗಿನಕಾಯಿಯಿಂದ ದೇವಿಗೆ ಅಭಿಷೇಕವನ್ನ ಮಾಡ್ತಾರೆ ಮತ್ತು ಸೌಮ್ಯ ರೂಪವನ್ನ ಅನುಗ್ರಹಿಸುವಂತೆ ಪ್ರಾರ್ಥಿಸ್ತಾರೆ. ಈ ಕೋರಿಕೆಯ ಪ್ರಕಾರ ದೇವಿಯು ನಂದಿನಿ ನದಿಯ ಮಧ್ಯದಲ್ಲಿ ಲಿಂಗ ರೂಪದಲ್ಲಿ ಹೊರಹೊಮ್ಮುತ್ತಾಳೆ ಮತ್ತು ಶ್ರೀ ದುರ್ಗಾ ಪರಮೇಶ್ವರಿ ಎಂದು ಕರೆಯಲ್ಪಡ್ತಾಳೆ. ಸಾಂಕೇತಿಕವಾಗಿ ದೇವಿಯು ನಂದಿನಿ ನದಿಯ ಮಧ್ಯಭಾಗದಿಂದ ಲಿಂಗದ ರೂಪದಲ್ಲಿ ಉದ್ಭವಿಸ್ತಾಳೆ. ಹೀಗಾಗಿ ದೇವಿಯನ್ನ ದುರ್ಗಾ ಪರಮೇಶ್ವರಿಯ ರೂಪದಲ್ಲಿ ನಾವು ಪೂಜೆಯನ್ನು ಮಾಡ್ತೀವಿ. ಕಟಿ ಎಂದರೆ ಕೇಂದ್ರ, ಲಾ ಎಂದರೆ ಸ್ಥಳ, ಕಟೀಲು ಎಂದರೆ ನದಿ ಹುಟ್ಟಿದ ಸ್ಥಳ. ಕನಕಗಿರಿ ನಡುವಿನ ಮಧ್ಯದಲ್ಲಿ ಮತ್ತು ಕೊನೆಯಲ್ಲಿ ನದಿ ಸಮುದ್ರವನ್ನು ಸೇರುವುದು ಪ್ರವಂಜೆಯಲ್ಲಿ. ಹೀಗಾಗಿ ಈ ಸ್ಥಳವನ್ನು ಕಟೀಲು ಎಂದು ಕರೆಯಲಾಯಿತು. ಈ ದೇವಾಲಯದ ಮುಖ್ಯ ಘಟನೆಗಳು ಮತ್ತು ಹಬ್ಬಗಳು ಯಾವುವು ಎಂದು ತಿಳ್ಕೊಳೋದಾದರೆ, ವಾರ್ಷಿಕವಾಗಿ ಮೇಷ ಸಂಕ್ರಮಣದ ದಿನದ ಹಿಂದಿನ ರಾತ್ರಿ ಸ್ವಾಗತ ಚಾಪವನ್ನು ಅಲಂಕರಿಸುವ ಮೂಲಕ ಪ್ರಾರಂಭವಾಗುತ್ತದೆ ಮತ್ತು ನಂತರ ವಿವಿಧ ವಿಷಯಗಳ ಪ್ರದರ್ಶನವನ್ನು ಆಚರಣೆ ಮಾಡ್ತಾರೆ. ಸಾಮಾನ್ಯವಾಗಿ ಈ ಹಬ್ಬ ಏಪ್ರಿಲ್ ತಿಂಗಳಲ್ಲಿ ಬರುತ್ತದೆ ಮತ್ತು ಪ್ರತಿದಿನವೂ ವಿಶಿಷ್ಟ ವಿಶ್ ವೈಶಿಷ್ಟ್ಯದೊಂದಿಗೆ ಎಂಟು ದಿನಗಳ ಕಾಲ ಆಚರಣೆ ಮಾಡಲಾಗುತ್ತೆ. ಇದನ್ನು ಕಾರ್ತಿಕ ಬಹುಳ ಪಂಚಮಿಯ ದಿನದಂದು ಲಕ್ಷ ದೀಪೋತ್ಸವವನ್ನು ಈ ದೇವಾಲಯದಲ್ಲಿ ಆಚರಣೆ ಮಾಡ್ತಾರೆ. ಇನ್ನು ಶರನ್ನವರಾತ್ರಿ ಆಶ್ವಯುಜ ಶುದ್ಧ ಪ್ರತಿಪದದಂದು ಆರಂಭವಾದ ಈ ಹಬ್ಬವನ್ನು ಒಂಬತ್ತು ದಿನಗಳ ಕಾಲ ಆಚರಣೆ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ರಂಗಪೂಜಾ ಸೇವೆಗಳನ್ನು ಸಹ ಹಮ್ಮಿಕೊಳ್ಳಲಾಗುತ್ತದೆ. ಲಲಿತಾ ಪಂಚಮಿ, ಮಹಾನವಮಿ, ವಿಜಯದಶಮಿ, ನವರಾತ್ರಿ ಹಬ್ಬದ ವಿಶೇಷ ಸಂದರ್ಭಗಳಲ್ಲಿ ಇಲ್ಲಿ ಜನಗಳ ಸಮೂಹವೇ ಕಂಡುಬರುತ್ತದೆ. ಇನ್ನು ಯಕ್ಷಗಾನ, ಶ್ರೀ ಕಟೀಲು ಯಕ್ಷಗಾನ ಮೇಳ ಪ್ರಸಿದ್ಧ ಯಕ್ಷಗಾನ ತಂಡ. ಯಕ್ಷಗಾನ ತಂಡ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಯಕ್ಷಗಾನ ದಶಾವತಾರ ಮಂಡಳಿ ಕಟೀಲು ಮೇಳ ಎಂದು ಜನಪ್ರಿಯ. ಇದು ಪ್ರಮುಖ ಹರಕೆ ಸೇವಾ ತಂಡ. ವ್ರತವನ್ನು ಹರಕೆ ತೆಗೆದುಕೊಂಡ ಭಕ್ತರು ಕೋರಿಕೆಯ ಮೇರೆಗೆ ಯಕ್ಷಗಾನ ಪ್ರದರ್ಶನವನ್ನು ಅಪೇಕ್ಷೆಯ ಈಡೇರಿಕೆಗಾಗಿ ಅಥವಾ ಸೇವೆಗಾಗಿ ಏರ್ಪಡಿಸ್ತಾರೆ. ಕಟೀಲು ಕ್ಷೇತ್ರದ ಆದಿದೇವತೆ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರು ಸಂಗೀತ, ನೃತ್ಯ ಮತ್ತು ಯಕ್ಷಗಾನದಲ್ಲಿ ಒಲವನ್ನು ಹೊಂದಿದ್ದಾರೆ ಎಂದು ಹೇಳಲಾಗುತ್ತದೆ. ಇನ್ನು ವಿಮಾನದ ಮೂಲಕ ಮಂಗಳೂರು ನಗರದಿಂದ ಕೇವಲ ಹದಿನಾರು ಕಿಲೋಮೀಟರ್ ದೂರದಲ್ಲಿರುವ ಬಜ್ಪೆಯಲ್ಲಿರುವ ವಿಮಾನ ನಿಲ್ದಾಣವು ಜಿಲ್ಲೆಯನ್ನು ಇತರ ಪ್ರಮುಖ ನಗರಗಳು ಮತ್ತು ಇತರ ದೇಶಗಳೊಂದಿಗೆ ಸಂಪರ್ಕಿಸಬಹುದು. ರೈಲಿನ ಮೂಲಕ ಮುಂಬೈನಿಂದ ಮತ್ತು ಕೊಂಕಣ ರೈಲ್ವೆಗಳು, ಕೇರಳ ಮಂಗಳೂರು ರೈಲ್ವೆಗಳು ಮತ್ತು ಬೆಂಗಳೂರು ಹಾಸನ ರೈಲ್ವೆ ಮಾರ್ಗಗಳು ಇಲ್ಲಿನ ಪ್ರಮುಖ ರೈಲು ಸೇವೆಗಳು. ಇನ್ನು ಜಿಲ್ಲೆಯು ರಸ್ತೆ, ರೈಲ್ವೆ, ವಾಯು ಮತ್ತು ನೀರಿನ ಮೂಲಕ ಇತರ ಸ್ಥಳಗಳಿಗೆ ಉತ್ತಮ ಸಂಪರ್ಕವನ್ನು ಹೊಂದಿದೆ. ನಾವು ಖಾಸಗಿ ಬಸ್ಗಳ ಮೂಲಕವಾಗಿ ಅಥವಾ ಸರ್ಕಾರಿ ಬಸ್ಗಳ ಮೂಲಕವಾಗಿ, ಸ್ವಂತ ವಾಹನಗಳ ಮೂಲಕವಾಗಿಯೂ ಸಹ ದೇವಾಲಯವನ್ನು ತಲುಪಬಹುದು. ಒಂದು ಶಕ್ತಿಪೀಠವಾಗಿ ದುರ್ಗಾ ಪರಮೇಶ್ವರಿ ದೇವಾಲಯವು ಹೊರಹೊಮ್ಮಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.